Hey guys, welcome back to new vlog. Actually ಇವಾಗ ವ್ಲಾಗ್ ಈಗ ಮಧ್ಯಾಹ್ನ ಶುರು ಮಾಡ್ತಿದ್ದೀನಿ. ಇವಾಗ ಬೆಳಗ್ಗೆ ಹಂಗೆ ಕಾಲೇಜಿಗೆ ಹೋಗಿದ್ನ. ಕಾಲೇಜಿಗೆ ಹೋದಾದ್ಮೇಲೆ ಮತ್ತೆ ತಿಂಡಿಗೆ ಮನೆಗೆ ಬರೋಣ ಅನ್ಕಂಡೆ, ಬಟ್ ಆಗ್ಲಿಲ್ಲ. ಹೊರಗಡೆನೆ ತಿಂಡಿ ಮಾಡ್ಕೊಂಡೆ, ದೋಸೆನ ತಿಂದೆ. ಆದ್ರೆ ಇವತ್ತು ನಮ್ಮಮ್ಮ ಎಗ್ ರೈಸ್ ಮಾಡಿದ್ರು, ನಂಗೆ ಗೊತ್ತೇ ಇರಲಿಲ್ಲ. ಗೊತ್ತಿದ್ರೆ ಮನೆಗೆ ಬರ್ತಿದ್ದೆ. ಇವಾಗ ಮಧ್ಯಾಹ್ನಕ್ಕೆ ಈಗ ಊಟಕ್ಕೆ ಈಗ ಇದೇ ತಿಂತಿದ್ದೀನ. ಸರಿಯಾಗಿ ಖಾರ ಬೇರೆ ಮಾಡೋರೆ, ಸಖತ್ತಾಗೈತೆ ಮಾತ್ರ ಎಗ್ ರೈಸ್ ಮಾತ್ರ, ಅಲ್ವಾ ಪಾಪ?
ಸೂಪರ್ ಆಗಿತ್ತು ಮನೆ.
ಫಸ್ಟೇ ಖಾರ ಬೇರೆ ಮಾಡೈತಲ್ಲ, ಅದಕ್ಕೆ ನಿಮ್ಗೆ ಇಷ್ಟ ಆಗೈತೆ. ಮಾತಾಡೋಕೆ ಐತಿಲ್ಲ ಖಾರಾಗಿ.
ಸಕ್ಕರೆ ತಿನ್ನವ.
ಅಷ್ಟೊಂದು ಖಾರ ಮಾಡಿದ್ರೆ ನಾವಮ್ಮ ನಿಜ ಎಗ್ ರೈಸ್ ಏನು ಖಾರ ಮಾಡಿದ್ರು ಅಂದರೆ ಮಾತ್ರ.
ಖಾರ ಅಂತ ಇನ್ನೊಂದಿನ ಕೇಳಬಾರ್ದು.
ಅಲ್ಲ, ಕಂಟ್ರೋಲ್ ಮಾಡ್ಕೋತೀನಿ, ಹಂಗೇನಿಲ್ಲ. ಅಮ್ಮ, ಲಂಚ್ ಬಾಕ್ಸ್ ಎಲ್ಲಿಟ್ಟಿದ್ಯಾ? ಅಥವಾ ಲಂಚ್ ಬ್ಯಾಗು?
ಮುಂದೆ ಚಪ್ಪಲಿ ಸ್ಟ್ಯಾಂಡ್ ಹತ್ರ.
ಗೈಸ್, ನಮ್ಮಮ್ಮ ಹಂಗೆ ಹೋಗಿ ಇಲ್ಲೇ ಉಡುಪಿ ಹೋಟೆಲ್ಗೆ ಹೋಗಿ ಒಂದು 50 ರೂಪಾಯಿನ ಸಾಂಬಾರು ತಗಬಾ ಅಂತ ಹೇಳಿದ್ರು.
ಅಮ್ಮ ಅಡುಗೆ ಸಾಂಬಾರು ಮಾಡಕ್ಕೆ ಹಿಂಸೆ ಆಯ್ತೈತೆ ಅಂತ. ಸರಿ, ಮಧ್ಯಾಹ್ನಕ್ಕೆ ಆಗಂಗೆ ಹೋಟ್ಲಿಂದ ತರಿಸು, ಸಂಜೆ ಮಾಡುವಂತೆ.
ಹಿಂಸೆ ಹಿಂಸೆ ಆಗುತ್ತೆ ಅಂತ ಅನ್ಲಿಲ್ಲ.
ಮಲಗಬೇಕು, ನಿದ್ದೆ ಬತ್ತೈತೆ ಅಂತ. ಸರಿ, ನಾನು ಹೇಳ್ದೆ, ನೀನು ಬಿಡು, ಸಂಜೆ ಮಾಡುವಂತೆ, ಮಧ್ಯಾಹ್ನಕ್ಕೆ ಹೋಟ್ಲಿಂದ ತರಿಸು, ಅವನು ಬಂದ್ಮೇಲೆ, ಚೀರು ಬಂದ್ಮೇಲೆ ಅಂದೆ.
ಹ್ಞೂ ಹ್ಞೂ ಹ್ಞೂ
ಕರೆಕ್ಟ್ ತಾನೆ?
ಸರಿ, ಹೋಗಿ ಬರ್ತೀನಿ ನಾನು ಕಾಲೇಜಿಗೆ.
ನಾನು ಸಣ್ಣ.
ಗೈಸ್, ಲಿಟ್ರಲಿ ಈಗ ಒಂದು 2 ದಿನದಿಂದ ಹೆಂಗೆ ಬಿಸಿಲು ಬರ್ತೈತೆ ಅಂದರೆ ಮಾತ್ರ ಒಂಚೂರು ಮೋಡನಿಲ್ಲ ಏನಿಲ್ಲ ಮಾತ್ರ, ಸರಿಯಾಗಿ ಬಿಸಿಲೈತೆ ಮಾತ್ರ. ಅಮ್ಮ, ಸ್ಕೂಟಿ ಯಾರು ಹಿಂಗೆ ಅಡ್ಡ ನಿಲ್ಸಿರೋದು ಪಪ್ಪನ?
ಸರಿ ಮಾಡವ.
ಗೈಸ್, ನಾವಪ್ಪ ನೋಡಿ ಇಲ್ಲಿ ಸ್ಕೂಟಿ ಹಿಂಗೆ ಅಡ್ಡಡ್ಡ ನಿಲ್ಸೋರಪ್ಪ, ಯಾಕೋ ಗೊತ್ತಿಲ್ಲ. ಹಂಗಂತೇಳಿ ಬುಲೆಟಿಂದು ಸ್ಥಿತಿ ನೋಡಿ ಹೆಂಗಾಗೈತೆ. ಫುಲ್ ಟ್ಯಾಂಕ್ ಎಲ್ಲ ಬಿಚ್ಚೋರೆ. ಏನೋ ಇಲ್ಲೇನೋ ಸ್ವಲ್ಪ ಪೇಂಟ್ ಏನೋ ಮಾಡಬೇಕು ಅಂತ ಹೇಳ್ತಿರು ನಮ್ಮಪ್ಪ. ಇಲ್ಲಿ ಇದ್ರದ್ದು ಏನೋ ಅಥವಾ ತಪ್ಪುರೆ, ಹ್ಞೂ ಇದ್ರದ್ದೇ ಅನಿಸುತ್ತೆ. ಇದ್ರದ್ದು ಏನೋ ಪೇಂಟ್ ಮಾಡ್ತೀನಿ, ಫುಲ್ಲು ಸಿಲ್ವರ್ ಕಲರು ಅಂತಿದ್ರು. ಸೊ ಅದಕ್ಕೆ ಕ್ಲೀನಾಗಿ ಟ್ಯಾಂಕ್ ಎಲ್ಲ ಇಲ್ಲಿ ಟ್ಯಾಂಕ್ ಎಲ್ಲ ತೆಗೆದು ಇಲ್ಲಿ ಒಳಗಡೆ ಇಟ್ಟವ್ರು ನೋಡಿ, ಇಲ್ಲಿ ಮ್ಯಾಟ್ ಮೇಲೆ ಇಟ್ಟವ್ರೆ ಟ್ಯಾಂಕು. ಏನ ಚಾರ್ಲಿ, ನಮ್ಮ ಚಾರ್ಲಿ ಬೇರೆ ಆಟ ಬೇರೆ ಮಾಡ್ತಾನೆ. ಹ್ಞೂ ಹ್ಞೂ ತಡಿ, ಬೆಲ್ಟ್ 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 ತಗ, ಬೆಲ್ಟ್. ಬಟ್ಟೆ ಗಲೀಜು ಮಾಡ್ಬೇಡ. ಗೈಸ್, ಈಗ ಒಂದು 3 ವಾರದ ಮುಂಚೆ ಚಾರ್ಲಿನ ಇಲ್ಲಿ ಈ ಫೀಲ್ಡಲ್ಲಿ ಇಟ್ಕೊತಿದ್ನ. ಇವಾಗ ನೋಡಿ ಇಲ್ಲೆಲ್ಲ ಫುಲ್ಲು ಹುಲ್ಲೆಲ್ಲ ಬೆಳ್ಕೊಬಿಟ್ಟೈತೆ. ಮತ್ತು ಜೊತೆಗೆ ಇಲ್ಲಿ ಹಾವು ಬೇರೆ ಜಾಸ್ತಿ ಬೇರೆ ಆಗ್ಬಿಟ್ಟೈತೆ. ಅದಕ್ಕೆ ಇಲ್ಲಿ ಒಳಗಡೆ ಹೋಯ್ತಾನೆ ಇಲ್ಲ, ಸುಮ್ಮನೆ ರಿಸ್ಕು ಹಾವು ಇದ್ಬಿಟ್ರೆ ಅಂತ. ಪರ ಚಾರ್ಲಿ, ಇಲ್ಲಿ ಬರ್ಬೋದಿತ್ತಾ? ಎಲ್ಲರೂ ಹೋಗ್ಬೋದಿತ್ತಾ? ಏನು ಕೆಲಸ? ಲೋ ತಡಿ, ಆಮೇಲೆ ಮಾಡ್ತೀನಿ ತಡಿ. ಚಿರು, ಹಾಂ, ಸುಮ್ಮನೆ ಫೋನ್ ಮಾಡಿದ್ದೆ, ನೀನು ಬರೋದಲ್ವ ಜೊತೆಗೆ ಅಂತ.
ಏನ್ ಫುಲ್ ಎಣ್ಣೆ ಎಲ್ಲ ಹಚ್ಕೊಬಿಟ್ಟ ನೀನು?
ಹೀಟ್ ಆಯ್ತು ಬಾಡಿ.
ಇಟ್ಕೊಂಡಿದ್ದೆ, ಕ್ಲೋಸ್ ಮಾಡಿ ಪಾಪ. ಮತ್ತೆ ನೋಡ್ದೆ ರೀಲ್ಸು?
ಇಲ್ಲ, ನೋಡ್ಬೇಕೀಗ.
ನೋಡು ಹೆಂಗೈತೆ ಗೊತ್ತಾ? ನಾಳೆ ಬಡಿಬೇಕು ಅಂದ್ರೆ ಬಡಿಬೇಕು, ಯಾರೇ ಮುಂದೆ ಬಂದ್ರು.
ಓ, Happy birthday Chandan.
ಅಯ್ಯೋ.
ಮಳೆ ಬರ್ತಿದೆ. ಎಲ್ಲಿಗೆ ಹೋಗ್ತಿದೀವಿ?
ಆಂಟಿ ಆಂಟಿ ಹತ್ರಕ್ಕೆ.
ಯಾವ ಆಂಟಿ?
ಅದೇ ಪಾನಿಪುರಿ. ಏನಂತ ಶರತ? ಗೈಸ್, ಈಗ ಆಕ್ಚುಲಿ ಈಗ ಮಳೆ ಬೇರೆ ಬರ್ತೈತೆ, ಲೈಟ್ ಲೈಟ್ ಆಗಿ ಮಳೆ ಬೇರೆ ಬರ್ತೈತೆ. ಬೆಳಗ್ಗೆಯಿಂದ ಫುಲ್ ಬಿಸಿಲು ಬೇರೆ ಇತ್ತು, ನಾನು ನಿಮ್ಗೆ ತೋರಿಸಿದ್ದೆ.
ಮಳೆ ಬರ್ತೈತೆ ನಡೆಯಲ್ಲ ಆಮೇಲೆ.
ನಮ್ ಶರತಿಗೆ ಚಳಿ ಆಗ್ತೈತೆ, ಸ್ವೆಟ್ರ್ ಎಲ್ಲ ಹಾಕೊಂಡವನಪ್ಪ, ಆದ್ರೂ ಚಳಿ.
ಅಯ್ಯೋ.
ಹಾ, ಈ ಟೈಮಲ್ಲಿ ಆರಾಮಾಗಿ ನಿಧಾನಕ್ಕೆ ಹೋಗ್ ಬರ್ಬೇಕು ನೋಡಿ, ವೆದರ್ನ ಎಂಜಾಯ್ ಮಾಡ್ಬೇಕು.
ಹಾ, ನಾವೇನಾರ ಇದು ಪಾರ್ವತಿ ಬೆಟ್ಟಕ್ಕೆ ಹೋಗಿದ್ ಕರ್ಕೋಗಿದ್ರು ತಾನೆ ಸತ್ಯ ಹೋಗೋನು.
ಓ ಸತ್ತೋಗೋನು, ಓ ವಾಪಸ್ ತಿರ್ಗಿಸ್ಕೊಂಡ್ ಬೇಕಿದ್ರೆ. ಗೈಸ್, ಕರೆಕ್ಟಾಗಿ ಇದೇ ಜಾಗದಲ್ಲಿ ಆಂಟಿ ಪಾನಿಪುರಿ ಎಲ್ಲ ಹಾಕ್ತಿದ್ರು, ಬಟ್ ಇವತ್ತು ಹಾಕಿಲ್ಲ. ಮೋಸ್ಟ್ಲಿ ಇವತ್ತು ರಜಾ ಹಾಕೋರೆ ಏನೋ. ಬನ್ನಿ ಈಗ ಡೈರೆಕ್ಟ್ ಈಗ ಫುಡ್ ಕೋರ್ಟ್ ಕಡೆಗೆ ಹೋಗೋಣ. ಹಾ, ಹೋಗೋಣ ಫುಡ್ ಕೋರ್ಟ್ ಕಡೆಗೆ.
ಚಲೋ.
ಚಲೋ.
ತಗೋ ತೋರ್ಸ್.
ತರ್ಸ್ ನೀನೆ.
ನಂಗೆ ತೋರ್ಸೇ ಬರಲ್ಲ.
ಗೈಸ್, ಫುಡ್ ಕೋರ್ಟ್ ಕಡೆಗೆ ಬಂದಾಯ್ತು. ಏನ್ ಪಾನಿಪುರಿನಾ?
ಹ್ಞೂ, ಇನ್ನೇನು ಇನ್ನೇನು ತಿನ್ನೋದು?
ಹಾ, ಪಾನಿಪುರಿನಾ ಮಸಾಲೆನಾ?
ಮಸಾಲೆ.
ಮಸಾಲೆ. ನಾನು ದಹಿ ತಗೋತೀನಿ. ಅಣ್ಣ, ಇದೇನಾ ಮಸಾಲೆ ನಮ್ದು? ಹಾ, ದಹಿ ಪುರಿನೂ ಬಂತು.
ಅದನ್ನ ಹಾಕ್ತಾರೆ, ಅದ್ ರಿಮೂವ್ ಮಾಡ್ಬಿಟ್ಟು ನಿನ್ ಕೈ ಕೊಡ್ತಾರೆ ಅದನ್ನ. ಬೇಕಾದ್ರೆ ನೀ ಅದನ್ನ ಆರ್ಟಿಸ್ಟ್ ಆಗಿ ಯೂಸ್ ಮಾಡ್ಕೋಬೋದು ಬೇಕಾದ್ರೆ.
ಮನೆಗೇನೋ ಬಂದಾಯ್ತು, ಆದರೆ ಬುಲೆಟಿನ್ ನಮ್ಮಪ್ಪ ಇನ್ನೂ ಟ್ಯಾಂಕೆ ಫಿಟ್ ಮಾಡಿಲ್ಲ. ಎಲ್ಲ ಪಪ್ಪ,
ಏನೋ ನನ್ನ ಮಗನೇ, ಬುಲೆಟಿನ್ ಟ್ಯಾಂಕ್ ಫಿಟ್ ಮಾಡ್ಬೇಕು ಮನೆ, ಅದೊಂದು ಸ್ವಲ್ಪ ಪೈಂಟ್ ಮಾಡ್ಬೇಕು.
ಇದು ಬುಲೆಟಿನ್ ಟ್ಯಾಂಕು. ಅದು ಪೇಂಟ್ ಹೊಡೆದಾದ್ಮೇಲೆ.
ಹೆಡ್ ಹೆಡ್ ಪೈಂಟ್ ಆದಮೇಲೆ ಆಮೇಲೆ ಫಿಟ್ಟಿಂಗ್. ಚಳಿ ಅಲ್ವಾ ಹೊರಗಡೆ?
ಹ್ಞೂ, ಚಳಿ.
ಎಲ್ಲೋಗಿದ್ರಿ?
ಫುಡ್ ಕೋರ್ಟು ಕೊಡ್ಲ ಬಾಳೆಹಣ್ಣು?
ಹಾಂ.
ಗಬಕ್ ಗಬಕ್ ಅನಿಸ್ತೀನಿ.
ಹಾಕು ಇನ್ನೊಂದ.
ಸಾಕು ಬಿಡಿ, ಹಾಕ್ಲಿಲ್ವ ಈಗ ಒಂದು ಎರಡು.
ಎರಡು ಎತ್ಲಾಗಲ್ಲ ಅವನ ಬಾಡಿಗೆ.
ಅಮ್ಮ, ಪಾತ್ರೆ ಬೆಳಗಾದ್ಮೇಲೆ ಅದೇ ಎಣ್ಣೆ ಬಿಸಿ ಮಾಡು, ತಲೆಗೆ ಹಚ್ಕೊಡುವಂತೆ. ಹಾ.
ಹ್ಞೂ, ಹಚ್ಕೊಡ್ತೀನಿ.
ಇದೇನು ಆಂಟಿ ಹಾಲು ಅರ್ಧನೇ ಕೊಟ್ಟೈತಾ?
ಅರ್ಧಲ್ಲ, ಅದು ದೊಡ್ಡ ಬಾಟ್ಲು.
ಓ, ದೊಡ್ಡ ಬಾಟ್ಲ್ ಅಂತನಾ?
ಬೆಳಗ್ಗೆ ಬಂದು ಆಂಟಿ ಬಾಟ್ಲು ತಗೊಂಡು ಹೋಗಿದ್ದೆ.
ಹಾಂ, ಗೊತ್ತಿಲ್ಲ ನಿಂಗೆ.
ನಿನ್ ಕೂಗ್ತಂತೆ ಚಿರು ಚಿರು ಅಂತ, ನೀನ್ ಮೇಲೋಗಿದ್ ನೋಡಿ.
ಓ ಹೌದೇನಮ್ಮ, ಕೇಳೇ ಇಲ್ಲ. ಹಾಂ, ಆಮೇಲೆ?
ಆಮೇಲೆ ಒಳ ಬಾಗಿಲು ತಳ್ದೆ, ಓಪನ್ ಆಯ್ತು, ಬಾಟ್ಲು ತಗೊಂಡೋದೆ.
ಈಗ ಪಾಪ ಯಾವುದನ್ನ ಪೇಂಟ್ ಮಾಡ್ತಿರೋದು ನೀವು? ಅದೇ ಇದು ಗ್ರಿಲ್ಲು.
ಹಾಂ, ಇದು.
ಅಂದರೆ ಸುಮ್ಮನೆ ಅಲ್ಲಿಗೆ ಸ್ಪ್ರೇ ಹೊಡಿತೀರಾ? ಅದೇ ಸ್ಪ್ರೇ ತಂದಿದ್ದೀರಲ್ಲ.
ಸ್ಪ್ರೇ ಹೊಡಿತೀನಿ, ಇಲ್ಲಾಂದ್ರೆ ಪೈಂಟ್ ತಂದೀನಿ ಮಗನೇ.
ಪೇಂಟ್ ತಂದಿದ್ದೀರಾ?
ಹ್ಞೂ.
ಗೈಸ್ ನೋಡಿ, ನಮ್ಮಪ್ಪ ಅಲ್ಲಿ ಅದನ್ನ ಪೇಂಟ್ ಮಾಡೋಕ್ಕೆ.
ಬ್ಲ್ಯಾಕ್ ಇದು ಅದು ನೋಡು, ಬ್ಲ್ಯಾಕ್ ಆದ ಅಂತ.
ಇದು ಹ್ಞೂ ಬ್ಲ್ಯಾಕ್ ಅನ್ಸುತ್ತೆ ಸ್ಪ್ರೇ ಪೇಂಟ್.
ಹಾಂ.
ಹ್ಞೂ, ಗ್ಲೋಸಿ ಬ್ಲ್ಯಾಕ್ ಇಲ್ಲೇ ಐತಲ್ಲ. ಇದು ಸಿಲ್ವರಾ?
ಹ್ಞೂ.
ಇಲ್ಲೇ ಪಾಪ, ಇಲ್ಲೇ ಮೇಲೆ ಸ್ಟಿಕ್ಕರ್ ಹಾಕೋರಲ್ಲ.
ಹಾಂ, ಅದೇ.
ಇದೇನು ಸಾಂಗ್ ಕೇಳ್ತಿದ್ದೀರಾ ಏನು?
ಸ್ಟೋರಿ.
ಸ್ಟೋರಿ ಯಾವ ಫಿಲಮ್ದು?
ಹ್ಞೂ. ಇದು ಏನದು, ತ್ರಿಮೂರ್ತಿ.
ಏನು?
ತ್ರಿಮೂರ್ತಿ, ರಾಜ್ಕುಮಾರ್ದು.
ತ್ರಿಮೂರ್ತಿ.
ಹಾಂ.
ಅಮ್ಮ ತಿರ್ಗಂಗ್ ಅನ್ಸುತ್ ಕಣಮ್ಮ. ಗೈಸ್, ನಮ್ಮಮ್ಮ ಇವಾಗ ಎಣ್ಣೆ ಬೇರೆ ಹಚ್ಚಿದ್ರ ನಮ್ಮ ಅಮ್ಮಂಗೆ ಏನೋ ಈಗ ಫುಲ್ ಸೆಕೆ ಬೇರೆ ಆಗ್ತಿತ್ತಂತೆ. ಅದಕ್ಕೆ ಈಗ ಜೋರಾಗಿ ಬೇರೆ ಸ್ಪೀಡಾಗಿ ಫ್ಯಾನ್ ಬೇರೆ ಈಗ ಹಾಕೊಂಡವ್ರೆ. ಈಗ ಫ್ಯಾನ್ ಆಫ್ ಮಾಡ್ಲಾ?
ದೇವ್ರೆ.
ಇಲ್ಲೇ ಗೈಸ್, ನಮ್ಮಪ್ಪ ನೋಡಿ ಇಲ್ಲಿ ಕತ್ರಿ ಮುರ್ದಾಕ್ಬಿಟ್ಟವ್ರೆ.
ನೋಡಲ್ಲಿ ಎಂಥ ಕೆಲಸ ಮಾಡವ್ರೆ.
ಅದು ಹಾಕ್ಬಿಟ್ಟು ಫೆವಿಕ್ವಿಕ್ ಹಾಕವ. ಅದು ಏನಾಯ್ತು ಗೊತ್ತಾ? ಮುರಿದೋಯ್ತೆ ಮೋಸ್ಟ್ಲಿ. ತುಣುದ್ನೇನ?
ಹಾಂ,
ತುಣುದ್ನ ಅಂತ ಕತ್ರಿನ.
ನೀವು ಒಂಚೂರು ಕಣ್ಣೇ ಬಿಡಲ್ವೇನಪ್ಪ ಕೆಳಕ್ಕೆ.
ಪಪ್ಪ ಬುಲೆಟಿಗೆ ಅಮ್ಮ ಫುಲ್ ಪೇಂಟ್ ಎಲ್ಲ ಹೊಡಿತೈತಲ್ಲ, ನಿಂಗೆ ಏನು ಅನ್ನಿಸ್ತೈತೆ?
ಖುಷಿ ಆಗ್ತಿದೆ.
ನಿಜ ಹೇಳು. ಮತ್ತು ಕತ್ರಿ ಮುರ್ದಾಕಿದ್ಕೆ ಪಪ್ಪಂಗೆ ಬೈತಿದ್ದೆ.
ನಿಜ ಖುಷಿ. ಸಿಟ್ಟು ಬಂತು. ಆ ಯಾಕೆ ಬಾಗ್ಲಕ್ಕ ಬನ್ನಿ.
ನಮ್ಮಪ್ಪ ಇವಾಗ ಚಾರ್ಲಿನ ಒಳಗಡೆ ಕರೀಲ್ಲ ಅಂತ ಹೇಳ್ತವ್ರೆ.
ಮನಗ ಟೈಮಲ್ಲಿ ಲಾಕ್ ಮಾಡ್ಕೊಂಡ್ ಬರಲ್ಬಿಟ್ಟು ಇವರು.
ಗೈಸ್, ಆಕ್ಚುಲಿ ನಿನ್ನೆ ಕ್ಲೀನಾಗಿ ವ್ಲಾಗ್ ಏನೋ ಮಾಡೋಕ್ಕಾಗಲಿಲ್ಲ. ಕ್ಲೀನಾಗಿ ಅಂದರೆ ಜಾಸ್ತಿ ಹೊತ್ತು ಅಂದರೆ ಜಾಸ್ತಿ ವ್ಲಾಗ್ ಏನೋ ಮಾಡೋಕ್ಕೆ ಆಗಲಿಲ್ಲ ಗೈಸ್. ಇದು ನೆಕ್ಸ್ಟ್ ಡೇ. ಇವತ್ತು ಬೆಳಗ್ಗೆ ಎದ್ಬಿಟ್ಟು ವ್ಲಾಗ್ ಎಲ್ಲ ಎಡಿಟ್ ಎಲ್ಲ ಮಾಡಿದೆ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ guys. Tata, bye bye, take care.